ಹಲೋ, ನಮಸ್ತೆ, welcome back to my channel. ಎಲ್ಲ ಹೇಗಿದ್ದೀರಾ? ಅಯ್ಯೋ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಆಲ್ಮೋಸ್ಟ್ ಈಗ ಬಸ್ಸು ಬಂದು ಆನ್ಲೈನಲ್ಲಿ ಒಂದು ಬೆಂಗಳೂರು ಟು ನೀವು ಗಗನಚುಕ್ಕಿ ಭರಚುಕ್ಕಿಗೆ ಹೋಗ್ಬೋದು, ಅಥವಾ ಬೆಂಗಳೂರು ಟು ಮೇಲ್ಕೋಟೆ, ಇಲ್ಲ ಬೆಂಗಳೂರು ಟು ನೀವು ಚಿಕ್ಕಬಳ್ಳಾಪುರ ಐಶಾ ಫೌಂಡೇಶನ್ ವರೆಗೂ ನೀವು ಹೋಗ್ಬೋದು. ಸೊ ಅದೆಲ್ಲ ಹೋಗ್ಬೇಕು ಅಂದ್ರೆ ನಾವು ಯಾವ ರೀತಿಯಾಗಿ ಬುಕ್ ಮಾಡ್ಕೊಳ್ಬೇಕು ಏನು ಅಂತ ಅಂದ್ಬಿಟ್ಟು ಕೆಲವರು ಗೊತ್ತಿರಲ್ಲ. ಸೊ ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಕೊಳ್ತೀನಿ. KSRTC ಬಸ್ನಲ್ಲಿ ನೀವು ಯಾವ ರೀತಿಯಾಗಿ ಟಿಕೆಟ್ನ ಬುಕ್ ಮಾಡ್ಕೊಳ್ಳೋದು ಏನು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದೀನಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಮಾಡಿ ಮತ್ತೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆನ್ಲೈನಲ್ಲಿ ಯಾವ ರೀತಿಯಾಗಿ ಟಿಕೆಟ್ ಬುಕ್ ಮಾಡೋದು ಏನು ಅಂತ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ಫುಲ್ಲು ಡೀಟೇಲ್ ಆಗಿ ತೋರಿಸ್ಕೊಡ್ತಾ ಇದೀನಿ. ಬನ್ನಿ, ವಿಡಿಯೋ ಶುರು ಮಾಡೋಣ.
ರೆಕಾರ್ಡ್ ಮೂಲಕ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಬಂದು ನಿಮ್ಮ ಮೊಬೈಲಲ್ಲಿ ಕ್ರೋಮ್ ಬ್ರೌಸರಲ್ಲಿ ಓಪನ್ ಮಾಡಬೇಕು. ಸೊ ಕ್ರೋಮ್ ಬ್ರೌಸರ್ ಓಪನ್ ಮಾಡಿಬಿಟ್ಟು KSRTC ಅಂತ ಟೈಪ್ ಮಾಡಿ. ಆಮೇಲೆ ಮೊದಲನೇ ಲಿಂಕ್ KRTC ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ನೀವು ಕಾಣಿಸ್ತಾ ಇರ್ಬೋದು, ಲೀವಿಂಗ್ ಫ್ರಮ್ ಮತ್ತು ಗೋಯಿಂಗ್ ಟು ಅಂತ ಇದೆ. ಲೀವಿಂಗ್ ಫ್ರಮ್ ಮೇಲೆ ಟೈಪ್ ಮಾಡಿಬಿಟ್ಟು ನೀವು ಎಲ್ಲಿದ್ದೀರಾ ಅಲ್ಲಿ ಸರ್ಚ್ ಮಾಡಬೇಕಾಗುತ್ತೆ. ನಾನು ಬಂದು ಬ್ಯಾಂಗ್ಳೂರ್ ಇರೋದ್ರಿಂದ ಬೆಂಗಳೂರು ಅಂತ ಟೈಪ್ ಮಾಡ್ತಾ ಇದ್ದೀನಿ. ಸೊ ನೀವು ನೆಕ್ಸ್ಟು ಬೆಂಗಳೂರು ಅಂತ ಟೈಪ್ ಮಾಡಾದ್ಮೇಲೆ ನೀವು ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಟೈಪ್ ಮಾಡಬೇಕಾಗುತ್ತೆ. ನೀವು ಗದಗ ಹೋಗ್ಬೋದು ಅಥವಾ ಗಗನಚುಕ್ಕಿ, ಅವರ ಗೋವಾ, ಗೋಕಾಕ್, ಗೋಕರ್ಣ, ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ ಆ ಹೆಸರನ್ನ ನೀವು ಟೈಪ್ ಮಾಡಬೇಕಾಗುತ್ತೆ. ಸೊ ನಾನಿಲ್ಲಿ ಬಂದು ಗಗನಚುಕ್ಕಿ ನಾನು ಟೈಪ್ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟು ಡೇಟ್ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ನಿಮ್ಗೆ ಯಾವ ಡೇಟ್ ಬೇಕೋ ಆ ಡೇಟ್ ಸೆಲೆಕ್ಟ್ ಮಾಡಿ. ನಾನು ಬಂದು ಇಲ್ಲಿ 10th ಡೇಟಿಗೆ ಸೆಲೆಕ್ಟ್ ಮಾಡ್ತೀನಿ. ಅದಾದಮೇಲೆ ಚೆಕ್ ಅವೈಲಬಿಲಿಟಿ ಅಂತ ಕಾಣ್ತಿದೆ ನೋಡಿ, ಅದು ಕ್ಲಿಕ್ ಆದಮೇಲೆ ಈ ರೀತಿಯಾಗಿ ಓಪನ್ ಆಗುತ್ತೆ. ನಾನು ಇಲ್ಲಿ 600 ಇರುವಂಥ ಆಪ್ಷನ್ ಕ್ಲಿಕ್ ಮಾಡಿ ಅಲ್ಲಿ ಕೆಂಗೇರಿ TTMCನೇ ಕ್ಲಿಕ್ ಮಾಡ್ತೀನಿ. ನೀವು ಮೈಸೂರು ಸ್ಯಾಟಲೈಟ್ ಬೇಕು ಅಂದರೆ ಕ್ಲಿಕ್ ಮಾಡ್ಕೊಳ್ಬೋದು. ಅದು 6:31 ಬರುತ್ತೆ. ಕೆಂಗೇರಿಗೆ 6:45 ಬರುತ್ತೆ. ಚುಕ್ಕಿ ಮೇಲೆ ಟೈಪ್ ಆದಮೇಲೆ ಈ ರೀತಿಯಾಗಿ ಲೋಡ್ ಆಗಿ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ 15, 16 ಮತ್ತು 25, 26 ಇರುವಂಥದ್ದು ಆಗಲೇ ಬುಕ್ ಆಗಿದೆ. ನಿಮ್ಗೆ ಯಾವ ಸೀಟ್ ಬೇಕು ಆ ಸೀಟ್ ಬುಕ್ ಮಾಡ್ಕೊಳ್ಬೋದು. ಲಾಸ್ಟ್ ಆಗಿರ್ಬೋದು ಅಥವಾ ಫ್ರಂಟ್ ಆಗಿರ್ಬೋದು, ಯಾವ್ದು ಬೇಕಾದರೂ ಅದು ಬುಕ್ ಮಾಡ್ಕೊಳ್ಬೋದು. ಆದಮೇಲೆ ನಿಮ್ಗೆ ಯಾವ ಸೀಟ್ ಬೇಕೋ ಆ ಸೀಟ್ ಬುಕ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಅಂತ ಕಾಣ್ತಿದೆ. ಆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಇಮೇಲ್ ID ಮತ್ತು ಫೋನ್ ನಂಬರ್ ಕೊಡಬೇಕಾಗುತ್ತೆ. ಫೋನ್ ನಂಬರ್ ಕೊಟ್ಮೇಲೆ ನೆಕ್ಸ್ಟು ಪ್ಯಾಸೆಂಜರ್ ನೇಮ್ನ ಫಿಲ್ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಬಂದು ನನ್ನ ಹೆಸರನ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ನೀವು ಯಾರಿಗೆ ಬುಕ್ ಮಾಡಿದಿರೋ ಅವ್ರ ಹೆಸರಿಗೆ ನೀವು ಫಿಲ್ ಮಾಡಿಕೊಂಡು ಮತ್ತು ಜೆಂಡರ್ನ ಹಾಕಬೇಕಾಗುತ್ತೆ. ಮೇಲ್ ಆಗಿರ್ಬೋದು, ಫೀಮೇಲ್ ಆಗಿರ್ಬೋದು, ಯಾವ ಜೆಂಡರ್ ಆದರೂ ಹಾಕ್ಬೋದು. ಅಲ್ಲಿ ಬಂದು ಕಂಪಲ್ಸರಿಯಾಗಿ ಏಜ್ ಮೆನ್ಷನ್ ಮಾಡಬೇಕು. ಏಜ್ ಮೆನ್ಷನ್ ಆದಮೇಲೆ ಕೆಳಗಡೆ ಅಡಲ್ಟಾ ಏನು ಇಲ್ವಾ ಚೈಲ್ಡಾ ಏನು ಅಂತ ಒಂದು ತೋರಿಸುತ್ತೆ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಬಂದು ಅಲ್ಲಿ ಇನ್ನೂ ಒಂದು ಆಪ್ಷನ್ಸ್ ಬರುತ್ತೆ. ಸೆಕೆಂಡ್ ಪ್ಯಾಸೆಂಜರ್ ಡೀಟೇಲ್ಸ್ ಕೊಡಬೇಕು. ನಿಮ್ಮ ನೆಕ್ಸ್ಟ್ ಪ್ಯಾಸೆಂಜರ್ ಯಾರು, ನಿಮ್ಮ ಜೊತೆಗೆ ಯಾರು ಬರ್ತಿದ್ದಾರೆ ಅವ್ರ ಡೀಟೇಲ್ಸ್ ಕೂಡ ಅಲ್ಲಿ ಫಿಲಪ್ ಮಾಡಬೇಕಾಗುತ್ತೆ. ನಾನು ಕೂಡ ಅವ್ರ ಡೀಟೇಲ್ಸ್ನ ನಾನು ಫಿಲಪ್ ಮಾಡ್ತಾಯಿದ್ದೀನಿ. ಎಕ್ಸಾಂಪಲ್ ಆಗಿ ನಾನು ಯಾವುದೋ ಒಂದು ಹೆಸರು ಇದೀನಿ, because ನಿಮಗೆ ತೋರಿಸ್ಬೇಕಲ್ಲ. ಸೊ ಆ ರೀತಿಯಾಗಿ ತಗೊಳ್ತಾ ಇದ್ದೀನಿ. ಇಲ್ಲೂ ಕೂಡ ನಾನು ಫಿಮೇಲ್ನ ಸೆಲೆಕ್ಟ್ ಮಾಡಿ ಅವ್ರನ್ನ ಏಜ್ ಕೂಡ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ಬಂದು ಅವ್ರಿಗೂ ಅಡಲ್ಟ್ ಅನ್ನೋ ಪ್ಯಾಸೆಂಜರ್ ಟೈಪ್ ಬರುತ್ತೆ. ಇದಾದಮೇಲೆ ರಿವ್ಯೂ ಬುಕ್ಕಿಂಗ್ ರಿಕ್ವೆಸ್ಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಹೋಗ್ತಿರೋ ಬಸ್ ಟ್ರಿಪ್ ಡೀಟೇಲ್ಸ್ನ ನಿಮಗೆ ಶೋ ಆಗುತ್ತೆ. ಬಂದು ನೀವು ಬುಕ್ ಮಾಡಿರುವಂತಹ ಡೇಟ್ ಮತ್ತು ಯಾವ ಬೋರ್ಡ್ ಪಾಯಿಂಟಲ್ಲಿ ನೀವು ಹೋಗಬೇಕು, ಅದಾದಮೇಲೆ ಎಷ್ಟು ಗಂಟೆಗೆ ಬರುತ್ತೆ ಬಸ್ಸು, ಆ ಲೊಕೇಶನ್ ಎಲ್ಲಿಗೆ, ಅಂದರೆ ನೀವು ಬೆಂಗಳೂರಿಂದ ಎಲ್ಲಿಗೆ ಹೋಗ್ತಾ ಇರಾ, ಎಷ್ಟು ಜನ ಹೋಗ್ತಾ ಇರಾ ಅನ್ನೋದನ್ನ ನಿಮಗೆ ಇದರಲ್ಲಿ ಡೀಟೇಲ್ಸ್ ತೋರಿಸುತ್ತೆ. ಇದೆಲ್ಲ ಆದಮೇಲೆ ನಿಮಗೆ ಪ್ರೊಸೀಡ್ ಟು ಪೇಮೆಂಟ್ ಆಪ್ಷನ್ ಅಂತ ಕಾಣ್ತಿದೆಯಲ್ಲ, ಅದ್ರ ಮೇಲೆ ನೀವು ಪೇಮೆಂಟ್ ಮಾಡಬೇಕು. ಏನಂತಂದರೆ ಇದು ಬಂದು ಆನ್ಲೈನ್ ಪೇಮೆಂಟ್ ಮಾತ್ರ, ಆಫ್ಲೈನ್ ಎಲ್ಲ ಇಲ್ಲ. ಆನ್ಲೈನಲ್ಲಿ ನೀವು ಪೇ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಪೇ ಮಾಡ್ತಿರೋ ಅಮೌಂಟ್ ಬಂದು 1200 ಇದೆ. ಬೇಸಿಕ್ ಫೇರ್ ಬಂದು 1156 ಇದೆ. ಮತ್ತು ಇದರಲ್ಲಿ ಲೆವಿಸ್ ಪೇಮೆಂಟ್ ಬಂದು 44 ರುಪೀಸ್ ಹಾಕಿದ್ದಾರೆ. ಸೊ ಟೋಟಲ್ ಬಂದು 1200 ರುಪೀಸ್ ಆಗಿದೆ. ಸೊ ಇಲ್ಲಿ ನೀವು ಪ್ರೊಸೀಡ್ ಟು ಪೇಮೆಂಟ್ ಅಂತ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಓಪನ್ ಆಗುತ್ತೆ. ನೀವು ಅಲ್ಲಿ ರೇಸರ್ ಪೇ, ಬಸ್ ಯಾವುದ್ರಲ್ಲಿ ಬೇಕಾದರೂ ನೀವು ಪೇ ಮಾಡ್ಬೋದು. ಇಲ್ಲಿ "I agree to KSRTC" option ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ನೀವು ಅದ್ರ ಮೂಲಕ ನೀವು ಪೇ ಮಾಡ್ಬೋದು. ಅದಾದಮೇಲೆ ನಿಮಗೆ ಗೂಗಲ್ ಪೇ ಮಾಡ್ತೀರಾ, ಫೋನ್ಪೇ ಮಾಡ್ತೀರಾ ಅಥವಾ ಪೇಟಿಎಮ್, ನೀವು ಯಾವುದ್ರ ಮೂಲಕ ಪೇ ಮಾಡ್ತೀರಾ ಆ ಆಪ್ಷನ್ನ ಕ್ಲಿಕ್ ಮಾಡಿ ಇಲ್ಲಿ ಕಂಟಿನ್ಯೂ ಅಂತ ಕೊಟ್ಟರೆ, ಅದನ್ನು ಕೊಟ್ಟರೆ ನಿಮಗೆ ಪೇಮೆಂಟ್ ಕನ್ಫರ್ಮ್ ಪೇಮೆಂಟ್ ಅಂತ ಬಂದು ಪೇಮೆಂಟ್ ಕೂಡ ಆಗುತ್ತೆ.
ಒಂದು ಪೇಮೆಂಟ್ ಕನ್ಫರ್ಮ್ ಆದಮೇಲೆ ನಿಮಗೆ ಒಂದು ಮೆಸೇಜ್ ಕೂಡ ಬರುತ್ತೆ, ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಬರುತ್ತೆ. ಹಂಗೆ ಅವರು ಕೂಡ ಕಾಲ್ ಮಾಡಿ ನಿಮಗೆ ಕನ್ಫರ್ಮೇಷನ್ ಕೇಳ್ತಾರೆ. ಸೊ ನೋಡಿದ್ರಲ್ಲ ಯಾವ ರೀತಿಯಾಗಿ ನೀವು KSRTCಲಿ ಆ ಬಸ್ನ ಬುಕ್ ಮಾಡಿಕೊಂಡು ನೀವು ಆರಾಮಾಗಿ ಹೋಗ್ಬೋದು ಅಂತ ಅಂದ್ಬಿಟ್ಟು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಕೊನೆವರೆಗೂ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡೋಕ್ಕೆ thank you for watching and ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Bye bye.